ಹೇಗೆ ಕಾಣಿಸ್ತಾ ಇದ್ದೀನಿ? ಹ್ಮ್, ಪರ್ಫೆಕ್ಟ್.
<laughs> ರೀ, ಇದೇನಿವತ್ತು ಇಷ್ಟು ಬೇಗ ರೆಡಿ ಆಗ್ಬಿಟ್ಟಿದ್ದೀರಾ?
ಅದೇ ಲಕ್ಷ್ಮಿ, ಇವತ್ತು ಸ್ವಲ್ಪ ಆಫೀಸಲ್ಲಿ ಮೀಟಿಂಗ್ ಇದೆ, ಅದಕ್ಕೆ ಸ್ವಲ್ಪ ಬೇಗ ಹೋಗೋಣ ಅಂತ.
ಹೌದಾ? ಮತ್ ನನ್ಗೇನು ಹೇಳಲೇ ಇಲ್ಲ ನಿನ್ನೆ.
ಅಯ್ಯೋ, ಏನೋ ಗಡ್ಬಿಡಿನಲ್ಲಿ ಮರ್ತ್ಬಿಟ್ನಮ್ಮ, ಮೀಟಿಂಗ್ ಇದೆ. ಅದು ಅಲ್ಲದೆ ಇಬ್ರು ಹುಡುಗಿರು ಹೊಸದಾಗಿ ಬಂದು ಜಾಯ್ನ್ ಆಗಿದ್ದಾರೆ, ಅವರಿಗೆ ಏನಂದ್ರೆ ಏನು ಗೊತ್ತಿಲ್ಲ ಕೆಲಸ, ಹೋಗಿ ಸ್ವಲ್ಪ ನೋಡ್ಬೇಕು.
ಅಯ್ಯೋ, ಅಲ್ಲೇ ಯಾರು ಇರ್ತಾರಲ್ಲ ರೀ ಕೆಲಸ ಗೊತ್ತಿರೋರು, ಅವ್ರಿಗೆ ಹೇಳಿದ್ರೆ ಹೇಳ್ಕೊಡ್ತಾರಪ್ಪ.
ಅಯ್ಯೋ ಇಲ್ಲ ಲಕ್ಷ್ಮಿ, ಯಾರೋ ನಂಬ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ನನಗೂ ಇನ್ನೇನಿದೆ ಕೆಲಸ, ಹೋಗ್ತೀನಿ ಬಿಡು, ನಾನೇ ಹೇಳ್ಕೊಡ್ತೀನಿ.
ಅದು ಹಾಗಲ್ಲ ರೀ, ನಾನಿವತ್ತು ಸ್ವಲ್ಪ ಹೊರಗಡೆ ಹೋಗ್ಬೇಕಿತ್ತು. ಆ, ಮಧ್ಯಾಹ್ನ ಚಿನಿಮನ ನೀವು ಕರ್ಕೊ ಬರ್ತೀರೇನೋ ಅಂತ ಅನ್ಕೊಂಡೆ.
ಏನು ಹೊರಗಡೆ ಹೋಗೋದಿತ್ತಾ? ಎಲ್ಲೇ ಲಕ್ಷ್ಮಿ?
ಅದು ಅದು ಅದೇನಿಲ್ಲ ಬಿಡಿ, ಆ, ಅದೇನೋ ಸ್ವಲ್ಪ ಕೆಲಸ ಇತ್ತು.
ಹ್ಮ್, ಸರಿ ಹಾಗಿದ್ರೆ ದುಡ್ಡೇನಾದ್ರೂ ಬೇಕಾ?
ಇಲ್ಲ ಇಲ್ಲ, ಏನು ಬೇಡ ರೀ. ಅದೇ ಚಿನಿಮನ ನೀವು ಕರ್ಕೊ ಬಂದಿದ್ರೆ ಚೆನ್ನಾಗಿತ್ತೇನೋ.
ಅದೇ ಲಕ್ಷ್ಮಿ, ನಾನು ಹೇಳಿದ್ನಲ್ಲ ಇವತ್ತು ಇಂಪಾರ್ಟೆಂಟ್ ಮೀಟಿಂಗ್ ಇದೆ ಅಂತ. ನಾನು ಇವತ್ತು ಆಫೀಸಿಗೆ ಹೋಗ್ಲೇಬೇಕು. ಹೋದ್ರೆ ಆ, ಇನ್ನ ನಾನು ಬರೋದು ಸಂಜೆನೇ ಆಗೋಗುತ್ತೆ. ಆ, ಇನ್ನ ಎಲ್ಲಿ ಹೇಳು, ಹೇಗೋ ಮ್ಯಾನೇಜ್ ಮಾಡು ಲಕ್ಷ್ಮಿ. ಆ ಚಿನಿಮನ ನೀನೇ ಕರ್ಕೊ ಬಂದ್ಬಿಡು.
ಏನು ಮಾಡೋದು? ಆ, ಸರಿ ಬಿಡಿ, ಚಿನಿಮನ ಕರ್ಕೊಬಂದು ಅತ್ತೆಯವ್ರ ಹತ್ರ ಬಿಟ್ಟು ನಾನು ಹೋಗ್ತೀನಿ. ಸರ್ ಸರ್, <laughs> ನಮ್ ಬಾಸ್ ಮನೇನೆ ಎಷ್ಟು ಚೆನ್ನಾಗಿದೆ. ಈ ಹೂನೆ, ನಮ್ ಬಾಸ್ ಮನೆ ಇಷ್ಟು ದೊಡ್ಡದಾ? ಹಬ್ಬ, ನಮ್ಮನೆ ಅಂತೂ ಹೀಗಿಲ್ಲ ಕಣೆ. ಏ, ನಮ್ಮನೇನು ಹೀಗಿಲ್ಲ ಕಣೆ. ಎಲ್ಲಿ ಯಾರು ಕಾಣಿಸ್ತಾನೆ ಇಲ್ಲ ಮನೆ ಒಳಗಡೆ. ಇಷ್ಟು ದೊಡ್ಡ ಮನೆಯಲ್ಲಿ ಯಾರ್ಯಾರು ಎಲ್ಲೆಲ್ಲಿದ್ದಾರೋ ಕಣೆ. ಸರ್ ಸರ್,
ಅರೆ, ಯಾರಿರ್ಬೋದು?
ಸರ್ರಾ, ಅಲ್ಲ ಯಾರ ಹುಡ್ಕೊ ಬಂದಿದ್ದಾರೆ? ಯಾರು ಬಂದಿರೋದು? ಆ, ಇಲ್ಲ ಇವ್ರು ಹುಡ್ಕೊ ಬಂದ್ರೆ ಇಲ್ಲ ಮಾವನವ್ರನ್ನ? ನೋಡೋಣ. Happy happy birthday sir.
<laughs> ಇದೇನ್ ಸಿಂಧು, ಇವತ್ತು ನನ್ನ ಬರ್ತಡೆ ಅಲ್ಲ, ನನ್ನ ಬರ್ತಡೆ ಇರೋದು ನಾಳೆ.
ಗೊತ್ತು ಸರ್, ನಿಮ್ ಬರ್ತಡೆ ನಾಳೆನೆ ಅಂತ. ಎಲ್ಲರಿಗಿಂತ ನಾವೇ ಮೊದಲು ನಿಮ್ ಬರ್ತಡೆ ವಿಶ್ ಮಾಡ್ಬೇಕು ಅಂತ ಇವತ್ತೇ ಬಂದಿದ್ದೀವಿ. ತಗೊಳ್ಳಿ ಸರ್, ನಮ್ ಕಡೆಯಿಂದ ಗಿಫ್ಟ್.
<laughs> ಇದೆಲ್ಲ ಯಾಕೆ ಸಿಂಧು?
ಇಲ್ಲಿ ತಗೊಳ್ಳಿ ಸರ್, ನಾವೊಂಥರ ನಿಮ್ಮ ಅಭಿಮಾನಿಗಳಿದ್ದಾಗೆ. ನೀವಂದ್ರೆ ನಮ್ಗೆ ಒಂಥರ ಇಷ್ಟ, ಒಂಥರ ಗೌರವ. ಕೇಕ್ ಕೊಡ.
ಸ್ವಪ್ನ, ಕೇಕ್ ಎಲ್ಲ ಯಾಕೆ ತರಕ್ ಹೋದ್ರಿ?
ಸರ್, ನಿಮ್ಗೆ ಅದೆಲ್ಲ ಗೊತ್ತಾಗಲ್ಲ, ಸುಮ್ಮನಿರಿ. ಇಲ್ಲಿ ಸ್ವಲ್ಪ ಜಾಗ ಬಿಡಿ. ಬನ್ನಿ ಸರ್, ಬನ್ನಿ, ಕೇಕ್ ಕಟ್ ಮಾಡಿ.
ಆ, ಲಕ್ಷ್ಮಿ, ಇದು ನನ್ನ ನಿಮಿಷ ಇಟ್ಕೋ.
Happy birthday to you my dear sir, happy birthday to you. Sir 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 please, ನಾನು ಫಸ್ಟ್ ತಿನ್ನಿಸ್ತೀನಿ ಸರ್.
<laughs> ಸರಿ ಸಿಂಧು, ಆಯ್ತು. ಹ್ಮ್, ಹ್ಮ್, ಸಾಕು ಸಿಂಧು, ಸಾಕು.
ಅಯ್ಯೋ ತಿನ್ನಿ ಸರ್, ಬರ್ತಡೆ ನಿಮ್ದು. <laughs> ಅದು ನಾನು ಪ್ರೀತಿಯಿಂದ ತಂದು ಕೇಕ್ ಕಟ್ ಮಾಡಿಸಿದ್ದೀನಿ, ತಿನ್ನಿ ತಿನ್ನಿ.
<laughs> ತುಂಬಾ thanks Sindhu, ನಮ್ಮ ಮನೆವರೆಗೂ ಬಂದು ನನ್ನ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ರಲ್ಲ.
ಅಷ್ಟು ಮಾಡಲಿಲ್ಲ ಅಂದ್ರೆ ಹೇಗೆ ಸರ್? ನೀವು ನಮ್ಮ ಬಾಸು, ನಮ್ಮ ಬಾಸಿಗೋಸ್ಕರ ನಾನು ಅಷ್ಟು ಮಾಡೋದಿಲ್ವಾ? ಆ ಸರ್, ನಿಮ್ ತರನೇ ನಿಮ್ಮ ಮನೇನೂ ಅಷ್ಟೇ ತುಂಬಾ ಚೆನ್ನಾಗಿದೆ.
Oh, thanks, thank you so much. ಒಂದು ನಿಮಿಷ ಸಿಂಧು, ಇವಳು ನನ್ನ ಹೆಂಡತಿ ಲಕ್ಷ್ಮಿ ಅಂತ.
ಈಗ ಇದೇನೆ, ನಮ್ ಬಾಸ್ಗೆ ಮದ್ವೆ ಆಗಿದ್ಯಾ? ಹೆಂಡ್ತಿನಾ? ಅಯ್ಯೋ ದೇವರಾಣೆಗೂ ನನಗೆ ಗೊತ್ತಿಲ್ಲ ಕಣೆ ನಮ್ ಬಾಸ್ಗೆ ಮದ್ವೆ ಆಗಿದೆ ಅಂತ. ಅಯ್ಯಯ್ಯೋ.
ಆ ಲಕ್ಷ್ಮಿ, ಹೊಸದಾಗಿ ಇಬ್ರು ಹುಡುಗಿರು ಜಾಯ್ನ್ ಆಗಿದ್ದಾರೆ ಅಂತ ಹೇಳಿದ್ನಲ್ಲ, ಇವರು ಅವರಿಬ್ರೇನೆ.
ಓ ಹೌದಾ? ಹಾ, ಹಾಯ್. ಹಾ ಹಾಯ್.
ಇವರು ನಮ್ಮಮ್ಮ.
ನಮಸ್ತೆ ಆಂಟಿ. ಆಹಾ, ನಮಸ್ತೆ ಕಣಮ್ಮ. ನೀವು ನನ್ನ ಮಗನ್ ಬರ್ತಡೇ ಸೆಲೆಬ್ರೇಷನ್ ಮಾಡ್ದಂಗೆ ಇಷ್ಟು ವರ್ಷದಲ್ಲಿ ನಮ್ಮ ಆಫೀಸಲ್ಲಿ ಯಾವ ಹುಡುಗಿರೇ ಆಗಿರ್ಲಿ ಸೆಲೆಬ್ರೇಷನ್ ಮಾಡಿಲ್ಲ ಕಣಮ್ಮ. ನನಗಂತೂ ತುಂಬಾ ಸಂತೋಷ ಆಯ್ತು ನೀವು ಮನೆಗೆ ಬಂದು ನನ್ನ ಮಗನ್ ಬರ್ತಡೇ ಮಾಡಿದ್ದು. ಹಾ ಆಂಟಿ, ಬಾಸು ಒಂಥರ ಸ್ಪೆಷಲ್. ಬಾಸ್ ಮಾತಾಡೋ ಸ್ಟೈಲು ನಮಗಂತೂ ತುಂಬಾ ಇಷ್ಟ ಆಗುತ್ತೆ. ಅಂದಾಗೆ ತಪ್ಪು ತಿಳ್ಕೊಬಿಡಿ, ನಾವು ಬಾಸ್ಗೆ ಇನ್ನೂ ಮ್ಯಾರೇಜ್ ಆಗಿಲ್ಲ ಅಂತ ಅನ್ಕೋಬಿಟ್ಟಿದ್ವಿ. ಹೌದಾ? ಈಕೆ ಆಫೀಸಲ್ಲಿ ಯಾರು ಹೇಳಿಲ್ವಾ? ಇಲ್ಲ ಇಲ್ಲ, ನಾವು ಬಂದು ಒಂದ್ ಟೂ ಡೇಸ್ ಆಗಿದೆ. ಬಾಸ್ಗೆ ಮದ್ವೆ ಆಗಿದೆ ಅಂತ ಯಾರು ಹೇಳಲೇ ಇಲ್ಲಪ್ಪ. ಹ್ಮ್, ಹೋಗ್ಲಿ ಬಿಡಿ, ಇವಾಗ್ಲಾದ್ರೂ ಗೊತ್ತಾಯ್ತಲ್ಲ. ಆಮೇಲೆ ನಿಮ್ ಬಾಸ್ಗೆ ಮದ್ವೆ ಮಾತ್ರ ಅಲ್ಲ, ಒಬ್ಳು ಮಗಳು ಕೂಡ ಇದ್ದಾಳೆ, ಐದು ವರ್ಷದವಳು. ವಾಟ್, ಬಾಸ್ಗೆ ಮಗಳಿದಾರಾ? ಬಾಸ್ ನಿಜನಾ? ನಿಮ್ಗೆ ಐದು ವರ್ಷದ ಮಗಳಿದಾಳ?
<laughs> ಹೌದು ಸಿಂಧು, ನನ್ಗೆ ಐದು ವರ್ಷದ ಮಗಳಿದ್ದಾಳೆ.
ಓ ಮೈ ಗಾಡ್, ನಂಬೋದಕ್ಕೆ ಆಗ್ತಿಲ್ಲ ನನ್ನ ಕೈಲಿ. ನಂಬ್ಲೇಬೇಕು ಸಿಂಧು.
ಸರಿ ಸರಿ, ಇವತ್ತು ಮೀಟಿಂಗ್ ಇದೆ ಗೊತ್ತಲ್ಲ?
ಹಾ ಹಾ ಗೊತ್ತು ಬಾಸ್.
ಮತ್ತೆ ನಡೀರಿ, ಟೈಮ್ ಆಯ್ತಲ್ಲ, ನನ್ನ ಜೊತೆಗೆ ನಡೀರಿ.
ಬಾಸ್ ನಿಮ್ ಜೊತೆಗಾ? ಅಂದ್ರೆ ಕಾರಲ್ಲ?
ಹಾ, ಮೂರ್ ಜನ ಹೋಗ್ಬೇಕಂದ್ರೆ ಕಾರಲ್ಲೇ ಹೋಗ್ಬೇಕಲ್ಲ, ನಡೀರಿ ಹೋಗೋಣ, ಅದಕ್ಕೇನು.
ಹಾ ಹಾ ಹಾಗಿದ್ರೆ ಸರಿ ಬಾಸ್, ಬನ್ನಿ ಬನ್ನಿ ಹೋಗೋಣ.
ಆ ಲಕ್ಷ್ಮಿ, ನಾನು ಹೋಗ್ಬರ್ತೀನಿ. ಆಮೇಲೆ ಚಿನಿಮನ ನೀನೇ ಕರ್ಕೊಂಬ, ಮರಿಬೇಡ.
ಹಾ ರೀ, ಆಯ್ತು.
ಸರಿನಮ್ಮ, ಹೋಗ್ಬರ್ತೀನಿ.
ಸರಿ ಕಣೋ ರವಿ, ಹುಷಾರು.
ನಡಿ ಸಿಂಧು.
ಇದ್ಯಾರಮ್ಮ ಲಕ್ಷ್ಮಿ, ಹೊಸ್ದಾಗ್ ಬೇರೆ ಬಂದಿದಾರಂತೆ, ಒಳ್ಳೆ ಕೋತಿಗಳ ತರ ಆಡ್ತಾರಲ್ಲಮ್ಮ ಇವ್ರು. ಹಾ ಅತ್ತೆ. ಲಕ್ಷ್ಮಿ, ಯಾಕಮ್ಮ ಬೇಜಾರಲ್ಲಿದ್ಯಾ? ಅದು ಅದೇನಿಲ್ಲ ಬಿಡಿ ಅತ್ತೆ. ಲಕ್ಷ್ಮಿ, ಏನಾಯ್ತಮ್ಮ? ಅದು ಅತ್ತೆ, ಪ್ರತಿ ವರ್ಷ ನಾನು ಇವ್ರ ಬರ್ತಡೆಗೆ ನಾನೇ ಮೊದಲನೇ ವಿಶ್ ಮಾಡ್ತಿದ್ದೆ. ಅದೇ ರೀತಿ ಈ ವರ್ಷನೂ ನಾನೇ ಮೊದಲನೇ ವಿಶ್ ಮಾಡಬೇಕು ಅಂತ ಇದ್ದೆ ಅತ್ತೆ. ಅವರಿಗೋಸ್ಕರ ಇವತ್ತು ಮಾರ್ಕೆಟಿಗೆ ಹೋಗಿ ಏನಾದರೂ ಗಿಫ್ಟ್ ತಗೊಂಬರ್ಬೇಕು, ಕೇಕ್ ಆರ್ಡರ್ ಮಾಡಬೇಕು ಅಂತೇಳಿ ಮಧ್ಯಾಹ್ನ ಹೊರಡೋಣ, ಚಿನಿಮನ ಕರ್ಕೊಬಂದು ನಿಮ್ಮ ಹತ್ರ ಬಿಟ್ಟು ಹೋಗೋಣ ಅಂತ ಇದ್ದೆ. ನೋಡಿದ್ರೆ ಇವ್ರ ಆಫೀಸ್ ಸ್ಟಾಫೇ ಬಂದ್ಬಿಟ್ಟು ಇಲ್ಲಿ ಕೇಕ್ ಎಲ್ಲ ಕಟ್ ಮಾಡಿಸಿ ಗಿಫ್ಟ್ ಕೂಡ ಕೊಟ್ಬಿಟ್ರು. ನನಗೆ ಅದೇ ಬೇಜಾರಾಗ್ತಿದೆ ಅತ್ತೆ. ಇದೇ ಇದೇ ಮೊದಲನೇ ವರ್ಷ ನನ್ನ ವಿಶು ಸೆಕೆಂಡ್ ವಿಶ್ ಆಗೋಯ್ತು. ಅಯ್ಯೋ ಅಷ್ಟೇನಾ? ನೋಡಮ್ಮ ಲಕ್ಷ್ಮಿ, ನಮ್ಮ ರವಿಗೆ ನೀನಂದ್ರೆ ಪ್ರಾಣ. ಅವನಿಗೆ ನಿನ್ನ ವಿಶ್ಗಿಂತ ಬೇರೆ ಯಾರ ವಿಶು ಇಂಪಾರ್ಟೆಂಟ್ ಅಲ್ಲ. ಅವನಿಗೂ ಕೂಡ ಗೊತ್ತಿರ್ಲಿಲ್ವಲ್ಲ ಈ ರೀತಿ ಇವತ್ತು ಬರ್ತಡೇ ಸೆಲೆಬ್ರೇಷನ್ ಮಾಡ್ತಾರೆ ಅಂತ. ಮತ್ತೆ ಈ ರೀತಿ ಎಲ್ಲ ನನಗೆ ಇಷ್ಟ ಇಲ್ಲ ಬೇಡ ಅಂತ ಅವ್ನು ಹೇಳೋದಕ್ಕಾಗಲ್ಲ.
ಆಫೀಸ್ ಸ್ಟಾಫ್ ಆಗಿರೋದ್ರಿಂದ ಅವನು ಸುಮ್ಮನಿದ್ದ. ನೋಡು, ಆ ಹುಡುಗಿ ಮಾತ್ರ ಕೇಕ್ ತಿನ್ಸಿದ್ಲು. ನಮ್ ರವಿ ಮತ್ತೇನಾದ್ರೂ ಆ ಹುಡುಗಿ ಕೇಕ್ ತಿನ್ಸಿದ್ನಾ? ಇಲ್ಲ ತಾನೇ? <laughs> ಅದರಲ್ಲೇ ಅರ್ಥ ಮಾಡ್ಕೋ ಲಕ್ಷ್ಮಿ, ಅವನು ನಿನಗೆ ಮೊದಲು ಕೇಕ್ ತಿನ್ಸ್ಬೇಕು ಅಂತ ಅನ್ಕೊಂಡಿರ್ಬೇಕು. ಹಾಗಂತೀರಾ ಅತ್ತೆ? ಹೌದಮ್ಮ ಲಕ್ಷ್ಮಿ. ಛೇ, ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಂಬೇಡ. ನಿನ್ ಕೆಲಸ ನೀನ್ ಮಾಡು. ನೀನು ಚಿನ್ನಿಮನ ಮಧ್ಯಾಹ್ನ ಕರ್ಕೊಬಂದು ನನ್ನ ಹತ್ರ ಬಿಟ್ಬಿಟ್ಟು ನೀನು ಹೋಗು ಮಾರ್ಕೆಟಿಗೆ. ಇವಾಗ ಈ ಕೇಕ್ ಎಲ್ಲ ಎತ್ತಿಟ್ಬಿಡು, ಫ್ರಿಡ್ಜಲ್ಲಿ ಎತ್ತಿಟ್ಬಿಡಮ್ಮ. ಹಾ, ಚಿನಿಮಾಗೆ ಆಗುತ್ತೆ. ಹಾ ಸರಿ ಅತ್ತೆ. ಮತ್ತೆ ಆ ಬುಟ್ಟಿನಲ್ಲಿ ನೋಡು, ಎಷ್ಟೊಂದು ಚಾಕ್ಲೇಟ್ಸ್ ಇಟ್ಟಿದ್ದಾರೆ ಹುಡುಗಿರು. <laughs> ನಮ್ ರವಿ ಇಷ್ಟೊಂದೆಲ್ಲ ಚಾಕ್ಲೇಟ್ಸ್ ತಿಂತಾನಾ? ಅದು ಕೂಡ ನಮ್ಮ ಚಿನಿಮಾಗೆ ಆಗುತ್ತೆ. ಎತ್ತಿಟ್ಬಿಡು, ಅವಳ ಕಣ್ಣಿಗೆಲ್ಲ ಬೀಳೋದು ಬೇಡ. ಒಂದೇ ಸತಿ ಖಾಲಿ ಮಾಡ್ಬಿಡ್ತಾಳ ಆಮೇಲೆ. ಹೌದು ಅತ್ತೆ, ಸರಿ ಆಯ್ತು, ಎತ್ತಿಡ್ತೀನಿ ಬಿಡಿ. ಅತ್ತೆ, ಈ ವರ್ಷ ನಾನು ಇವ್ರ ಬರ್ತಡೇನ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಬೇಕು ಅಂತ ಇದ್ದೀನಿ. ಡೆಕೋರೇಷನ್ಗೆ ನೀವು ಕೂಡ ನನಗೆ ಸಹಾಯ ಮಾಡಿ ಅತ್ತೆ. ಆಯ್ತು ಬಿಡಮ್ಮ, ಅದಕ್ಕೇನು. ನನ್ನ ಮಗನ ಬರ್ತಡೇನ ಗ್ರ್ಯಾಂಡಾಗಿ ಮಾಡೋಣ ಅಂದ್ರೆ ನಾನು ಬೇಡ ಅಂತೀನಾ? ಸರಿ ಅತ್ತೆ, ಹಾಗಿದ್ರೆ ಅವ್ರಿಗೆ ಏನೇನು ಇಷ್ಟನೋ ಎಲ್ಲನೂ ನಾನು ಮಾಡ್ಬಿಡ್ತೀನಿ. ನಾಳೆ ಎಲ್ಲರೂ ಖುಷಿ ಖುಷಿಯಾಗಿ ಹಬ್ಬದ ಊಟ ಮಾಡಬೇಕು. ಸರಿಯಮ್ಮ ಲಕ್ಷ್ಮಿ, ನಡಿ ನಡಿ, ಚಿನ್ನಿಮನ ಕರ್ಕೊಂಡೋಗಿ ಸಂಗೀತ ಕ್ಲಾಸಿಗೆ ಬಿಟ್ಬಿಡ್ ಬಾ. ಹಾ ಸರಿ ಅತ್ತೆ.